ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯಕ್ಕಾಗಿ ಹಾಗೂ ದಲಿತರ ಸಂವಿಧಾನಬದ್ಧ ಹಕ್ಕುಗಳಿಗಾಗಿ ಆಗ್ರಹಿಸಿ ಇದೇ ತಿಂಗಳ ಇಪ್ಪತ್ತೊಂದರಂದು ರಾಜ್ಯ ಸರ್ಕಾರದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಘಟನಾ ಸಂಚಾಲಕ ಮೇಡಿಹಾಳ ಎಂ ಚಂದ್ರಶೇಖರ್ ಹೇಳಿದರು. ಇಂದು ಕೋಲಾರದ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯಕ್ಕಾಗಿ ಮತ್ತು ದಲಿತರ ಸಂವಿಧಾನಬದ್ಧ ಹಕ್ಕುಗಳಿಗಾಗಿ ನಡೆಯಲಿರುವ ಈ ಪ್ರತಿಭಟನೆಯಲ್ಲಿ ಹಲವಾರು ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುವುದು. ಪ್ರಮುಖವಾಗಿ ನ್ಯಾಯಮೂರ್ತಿಗಳಾದ ನಾಗಮೋಹನ್ ದಾಸ್ ಹಾಗೂ ನ್ಯಾಯಮೂರ್ತಿಗಳಾದ ಎಜೆ ಸದಾಶಿವ ಆಯೋಗದ ವರದಿಗಳನ್ನು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು. ಎಚ್ ಕಾಂತರಾಜ್ ನೇತೃತ್ವದ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿರುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ಸರ್ಕಾರ ಸ್ವೀಕರಿಸಿ ಬಿಡುಗಡೆಗೊಳಿಸಬೇಕು ಹಾಗೂ ಕೇಂದ್ರ ಸರ್ಕಾರ ಜನಗಣತಿ ನಡೆಸಲು ಕ್ರಮ ಕೈಗೊಳ್ಳಬೇಕು. ದಲಿತರಿಗೆ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಕಲ್ಪಿಸಬೇಕೆಂದು ಆಗ್ರಹಿಸಲಾಗುವುದು ಎಂದು ತಿಳಿಸಿದರು.
ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಏನು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಹಮ್ಮಿಕೊಂಡಿದೆ. ಕಾರಣ ಇಷ್ಟೇ, ಏನು ಮೊದಲಿದ್ದ ಸರ್ಕಾರ ಏನು ದಲಿತ ಸಂವಿಧಾನ ವಿರೋಧಿ ಐತೆ, ಬಡವರ ವಿರೋಧಿ ಐತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಪ್ರಗತಿಪರ ಸಂಘಟನೆಗಳು, ಒಂದು ವಿಚಾರವಂತರು, ದಲಿತ ಪರ ಸಂಘಟನೆಗಳು ಈ ಒಂದು ರಾಜ್ಯದಲ್ಲಿ ಏನು ಆಗ ಆಳ್ವಿಕೆ ಇದ್ದ ಸರ್ಕಾರವನ್ನು ತಿರಸ್ಕಾರ ಮಾಡಿ ರಾಜ್ಯದಲ್ಲಿ ಏನು ಕಾಂಗ್ರೆಸ್ ಸರ್ಕಾರ ಬರೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ವಿ. ಆದರೆ ಏನು ಈ ಸರ್ಕಾರ ಆಡಳಿತಕ್ಕೆ ಬಂದು ನಾಲ್ಕು ತಿಂಗಳಾಗಿದೆ.
ಮತ್ತು ಮಾಧ್ಯಮ, ಈಗ ಮಾಧ್ಯಮ ಇಲ್ಲ ಅಂತಂದ್ರೆ ನಮ್ಮ ವಿಷಯನೇ ಗೊತ್ತಿರಲ್ಲ. ನಾವು ಕೂಡ ನಿಮ್ಮ ಹತ್ರ ಹೇಳ್ಕೊತೀವಿ, ಸರ್ ಹಿಂಗಾಗಿದೆ, ಒಂದು ಹಳ್ಳಿಯಲ್ಲಿ ಈ ಥರ ಅನ್ಯಾಯ ಆಗಿದೆ, ದಯಮಾಡಿ ಇದನ್ನು ಪತ್ರಿಕೆಯಲ್ಲಿ ಪ್ರಕಟ ಪ್ರಕಟಣೆ ಮಾಡ್ಬೇಕಂದಾಗ ಎಷ್ಟೋ ಪತ್ರಿಕೆ ಮಿತ್ರರು ನಮ್ಮ ಜೊತೆಯಲ್ಲಿ ವರದಿ ಮಾಡ್ತಾರೆ. ಆ ವರದಿ ಬಂದ ತಕ್ಷಣ ಅಟ್ಲೀಸ್ಟ್ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳು ನಡೀತದೆ. ಹಿಂಗಾಗಿ ದಯಮಾಡಿ ತಾವು ಕೂಡ ತುಂಬ ನಿಮ್ಮ ಕಡೆಯಿಂದ ನಮಗೆ ತುಂಬ ಇದಾಗಿದೆ, ಅನುಕೂಲಗಳೇ ನಡೀತದೆ. ಪತ್ರಿಕೆಗಳಲ್ಲಿ ವರದಿ ಯಾವಾಗ ಬರ್ತದೋ ಅವಾಗ ಅಧಿಕಾರಿಗಳೇ ಈಗ ನೋಡಿ, ಮೊನ್ನೆ ಒಂದು ವಾರ ಹದಿನೈದು ದಿವಸ ಹಿಂದೆ ಒಂದು ವರದಿ ಮಾಡ್ತಾರೆ, ಒಂದು ಡೈಲಿ ನ್ಯೂಸ್ ಅಂತ ಒಂದು ಪತ್ರಿಕೆ ಇದೆ, ಬಂಗಾರಪೇಟೆ ವರದಿಗಾರ ಇದ್ದಾರೆ. ಅವರೊಂದು ವರದಿ ಮಾಡಿದ ತಕ್ಷಣ ನಂಗೆ ಆತ ಅಧಿಕಾರಿನೇ ಫೋನ್ ಮಾಡ್ತಾನೆ, ಏನಪ್ಪ.